ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತುವುದು ಮರೆಯದು.
ಕೈಗೆ ಗಾಯ ಆಗಿದೆ, ಸುಮ್ಮನೆ ಮನೆಗೆ ಹೋಗು ತಾಳ್ಮೆಯಿಂದ ನುಡಿದ. ಯಾಕೆ ಮೆತ್ತೆಗೆ ಇವಾಗ ಕಳಿಸಿ ನಾಳೆ ಬಂದು ನಾನು ಒಂದು ತಿಂಗಳಿನ ಕೆಲಸ ಮಾಡಿಲ್ಲ, ನೀನೇ ಈ ಸವಾಲಲ್ಲಿ ಗೆದ್ದೆ ಅಂತ ಬೀಗೋಕ. ಹೋಗು ಹೋಗು, ನನ್ನ ಕೆಲಸ ಮಾಡಿನೇ ಬರೋದು ಎಂದವಳು ಮತ್ತೆ ಕೆಲಸ ಶುರು ಮಾಡಲು ಅವಳ ಕೈ ನೋವಿನ ಬಗ್ಗೆ ಮರೆತಂತೆ, ಹೌದಲ್ವಾ, ನಿನಗೆ ನಾನು ಕೆಲಸ ಕೊಟ್ಟಿದ್ದೀನಿ, ಏನು ಕೆಲಸ ಹೇಳು? ಕುಕ್ಕಿಂಗ್ ಕೆಲಸ. ಆದರೆ ತಾವ್ಯಾಕೆ ಆರ್ಡರ್ ತಗೋತಿರೋದು? ಯಾರಿಗೆ ಯಾವ ಕೆಲಸ ಕೊಟ್ಟರೆ ಅವರು ಅದೇ ಮಾಡಬೇಕು ಅನ್ನೋದು ಗೊತ್ತಿಲ್ವಾ ಮಿಸಸ್ ಲಕ್ಷ್ಮಣ್ ವರ್ಮಾ? ಕೇಳುತ್ತಾ ಅವಳ ಬಳಿ ಬಂದು ಅವಳ ಕೈ ನೋಡಿ ಸುಟ್ಟ ಗಾಯ ಇನ್ನೂ ಹಾರಿಲ್ಲವೆನ್ನೋದು ಎಚ್ಚರಿಸುವಂತೆ ಕೈ ಸವರುತ್ತಾನೆ ಲಕ್ಕಿ. ಮಾ ಎಂದು ಕೊಂಚ ಕಿರುಚಿದವಳಿಗೆ ತನ್ನ ಕೈ ಸರಿಗಿಲ್ಲ ಎನ್ನುವುದು ಅರಿವಾಗಿತ್ತು. ಆದರೆ ಸೋಲು ಜಾಯಮಾನದವಳಲ್ಲ ಹುಡುಗಿ. ನಿಂಗೆ ನಾನು ಕೊಟ್ಟಿರೋದು ಕುಕ್ಕಿಂಗ್ ಕೆಲಸ, ಆರ್ಡರ್ ತಗೊಳ್ಳೋ ಕೆಲಸ ಅಲ್ಲ ವೈಫಿ. ಮಾಡೋದಾದ್ರೆ ಹೋಗಿ ಅದನ್ನು ಮಾಡು, ಇದನ್ನಲ್ಲ. ಎಲ್ಲ ಮನೆಗೆ ರೈಟ್ ಅನ್ನು, ರೆಸ್ಟ್ ಮಾಡು ಎಂದು ಆವಾಜ್ ಹಾಕಿ ನಿಂತವನ ಆಲೋಚನೆ ಕೈಗೆ ಗಾಯವಾಗಿದೆ, ಆಕೆ ಮನೆಗೆ ಹೋಗ್ತಾಳೆಂದು. ಆದರೆ ಆಕೆಗೆ ಕೋಪದ ಜೊತೆಗೆ ಸ್ವಾಭಿಮಾನವೂ ಹೆಚ್ಚು. ಹಾಗೆ ಆ ಕೆಲಸ ಕೈ ಬಿಟ್ಟು ನಡೆದವಳ ನೋಡಿ ಮನೆಗೆ ಹೋಗ್ತಿದ್ದಾಳೇನೋ ಎಂದುಕೊಂಡು ನಗುತ್ತಿದ್ದವನ ಮುಖದ ಮೇಲೆ ಆ ನಗು ಮಾಯವಾಗುವಂತೆ ಸೀದಾ ಅಡುಗೆ ಮನೆ ಕಡೆಗೆ ಬಂದು ಚಪಾತಿ ಹಿಟ್ಟನ್ನು ಲಟ್ಟಿಸುತ್ತಿದ್ದ ಹುಡುಗಿಯ ಕೈಯಿಂದ ಲಟ್ಟಣಿಗೆ ಹಿಡಿದು ರಾಶಿ ರಾಶಿ ಚಪಾತಿ ಲಟ್ಟಿಸೋಕೆ ಶುರು ಮಾಡುತ್ತಾಳೆ. ಅಕ್ಕ ಬಿಡಿ, ನಾನಿದನ್ನು ಮಾಡ್ತೀನಿ, ನೀವು ಬೇರೆ ಕೆಲಸ ಮಾಡಿ ಎನ್ನುವ ಅಲ್ಲಿನ ಕೆಲಸದಾಕೆಗೆ, ಇದು ನನ್ನ ಕೆಲಸ, ನಾನು ಮಾಡ್ತೀನಿ, ಎಷ್ಟೇ ನೋವಾದರೂ ಸರಿ ಎಂದು ಲಕ್ಕಿ ಮೊಗವನ್ನೇ ನೋಡುತ್ತಾ ಲಟ್ಟಿಸಿದ್ದಳು. ಕೆಲಸ ಮಾಡುವಾಗ ಅವಳ ಕಣ್ಣಲ್ಲಿ ಅವನ ಮೇಲಿನ ಕಿಚ್ಚು ಹೆಚ್ಚಾಗಿದ್ದು, ಕೈ ನೋವಾದರೂ ಲಟ್ಟಿಸುತ್ತಿದ್ದವಳನ್ನ ನೋಡಲಾಗದೆ, ನಿಲ್ಲಿಸು ಎಂದು ಹೇಳಲಾಗದೆ, ಚಡಪಡಿಕೆಯನ್ನ ತೋರಲಾಗದೆ ಒದ್ದಾಡಿದವ ತನ್ನ ಕ್ಯಾಬಿನ್ ಸೇರಿದ ಬೀಬಿ. ಈ ಫೀಲಿಂಗ್ಸ್ ಯಾಕೋ. ಕಾಲೇಜಿನಲ್ಲಿ ಯಾವಾಗಲೂ ಭುವನ್ ಜೊತೆ ತರಲೆ ಮಾಡಿಕೊಂಡು ಹರಟೆ ಹೊಡ್ಕೊಂಡು ಕ್ಯಾಂಪಸ್ ಸುತ್ತಾಡುತ್ತಿದ್ದ ಆಕಾಶ್ ಇವತ್ತು ಕ್ಲಾಸಿಗೆ ಬಂದಿದ್ದ. ಶಿಕ್ಷಕರು ಪಾಠ ಮುಗಿಸಿ ಹೋಗ್ತಿದ್ದಂತೆ ಅವನ ಬಳಿ ಬರುವ ದಿಯಾ, ಆಕಾಶ್ ನಿನ್ನ ಹತ್ರ ಮಾತಾಡಬೇಕು ಎಂದಾಗ, ನನಗೆ ನಿನ್ನ ಹತ್ರ ಮಾತಾಡೋಕೇನೂ ಇಲ್ಲ ಎಂದು ಒಂದೇ ಬೆರಳಲ್ಲಿ ಬ್ಯಾಗ್ ಹೆಗಲ ಮೇಲಾಕಿಕೊಂಡು ಹೊರಗಡೆ ಹೊರಟನು. ಆಕಾಶ್, ಒಂದು ಐದು ನಿಮಿಷ ಅಷ್ಟೇ ಪ್ಲೀಸ್ ಎಂದು ಪುನಃ ಪಕ್ಕ ಹೆಜ್ಜೆ ಹಾಕುತ್ತಾ ಬರಲು, ಅಮ್ಮ ತಾಯಿ, ನೀನು ನಿನ್ನಕ್ಕ ಡೇಂಜರ್ ಪೀಸ್ಗಳು, ನಿಮ್ಮಿಂದ ಬಂದ್ರೆ ಮ್ಯಾರೇಜ್ ಗ್ಯಾರಂಟಿ, ದಯಮಾಡಿ ಬಿಡಮ್ಮ ಎಂದು ಕೈ ಮುಗಿದನು. ಆಕಾಶ್, ನಡೆದದ್ದೆಲ್ಲ ಒಂದು ಕೆಟ್ಟ ಕನಸು ಅಂತ ಮರಿ ಪ್ಲೀಸ್. ನಾನು ಅಷ್ಟೆ ಎಲ್ಲ ಮರ್ತೋಗ್ತೀನಿ. ಇಬ್ರು ಇನ್ನ ಇರೋ ಒಂದೆರಡು ತಿಂಗಳು ಕಾಲೇಜ್ ಲೈಫ್ ಎಂಜಾಯ್ ಮಾಡೋಣ. ಮದುವೆ ಆದರೆ ಮತ್ತೆ ಈ ಥರ ಅವಕಾಶ ಸಿಗೋದಿಲ್ಲ ಆಕಾಶ್ ಎಂದವಳ ಮಾತಿಗೆ ತಟ್ಟನೆ ನಿಂತವ, ನೋಡು ಮದ್ವೆ ಗಿದ್ವೆ ಆಸೆ ಇಟ್ಕೋಬೇಡ. ಆ ಲಕ್ಕಿ ಹೇಳ್ದ ಕೂಡಲೇ ಮದುವೆ ಮಾಡ್ಕೊಳ್ಳೋಕೆ ನಾನೇನು ಗೂಬೆ ಅಲ್ಲ, ಅದು ನಿನ್ನನ್ನು ಅಸಾಧ್ಯ. ನಾನು ಪ್ಲ್ಯಾನ್ ಮಾಡ್ತಿದ್ದೀನಿ, ಇದರಿಂದ ಹೊರಗಡೆ ಬರೋ ಪ್ಲ್ಯಾನ್ ಮಾಡ್ತಿದ್ದೀನಿ, ನೋಡ್ತಿರು ಅದನ್ನು ಎಕ್ಸಿಕ್ಯೂಟ್ ಮಾಡಿ ನಿನ್ನಿಂದ ಹೇಗೆ ಮುಕ್ತಿ ಪಡಿತೀನಿ ಅಂತ ಎಂದಾಗ, ಅದು ಅಸಾಧ್ಯ ಎಂದು ನಗುವಳು ದಿಯಾ. ಅದೇನೋ ಧೈರ್ಯ ಅವಳಲ್ಲಿ ಮನೆ ಮಾಡಿದ ಹಾಗಿತ್ತು. ಏನು ಲಕ್ಕಿ ಇದ್ದಾನೆ ಅಂತ ಧೈರ್ಯನಾ ಎಂದು ಕೊಂಕು ಮಾತಾಡಿದವನನ್ನ ನೋಡಿ, ಅಲ್ಲ ನನಗೆ ನಿನ್ ಮೇಲೆ ನಂಬಿಕೆ ಇದೆ ಎಂದು ಅವನನ್ನೇ ನೋಡುತ್ತಾ ನಿಂತವಳ ನೋಡಿ, ಏನ್ ನಂಬಿಕೆ? ನಿನ್ ನಂಬಿಕೆಗೆ ಮೋಸ ಮಾಡ್ದವನು ನಾನು, ನನ್ ಮೇಲೆ ಇನ್ನೇನೆ ನಂಬಿಕೆ, ಹೋಗೆ ಹೋಗು ಎಂದವ ಇನ್ನೇನು ಗೇಟ್ ಹೊರಗಡೆ ಬರಬೇಕು, ಎದುರಿಗೆ ಭುವನ್ ಬಂದಿದ್ದ ನಾಲ್ಕೈದು ಗೆಳೆಯರ ಜೊತೆ ಪಿಸು ಪಿಸು ಎನ್ನುತ್ತಾ. ನೋಡು, ನಿನ್ನಿಂದ ನನ್ನ ಫ್ರೆಂಡ್ ದುಶ್ಮನ್ ಆಗಿದ್ದಾನೆ ಎನ್ನುವ ಆಕಾಶ್ ಮಾತಿಗೆ, ಅವ್ನು ಮಾಡಿದ್ ಸರಿನಾ? ಅವ್ನು ನಿನ್ನನ್ನು ತಪ್ಪು ದಾರಿಗೆ ಕರ್ಕೊಂಡು ಹೋಗ್ತಿದ್ದ ಅಂತ ಅಂತ ಫ್ರೆಂಡ್ ಇರೋದೇ ತಪ್ಪು, ಹೋದ್ರೆ ಹೋಗ್ಲಿ ಬಿಡು, ಇನ್ಮೇಲೆ ನೀನು ಒಳ್ಳೆಯವನಾಗ್ತೀಯ ಎನ್ನುತ್ತಾಳೆ ದಿಯಾ. ಭುವನ ಸ್ವಭಾವ ಹಿಡಿಸದ ಹಾಗೆ, ಆಕಾಶ್ ಅವ್ನು ನಮ್ಮಿಬ್ರ ಬಗ್ಗೆ ಎಲ್ಲರ ಹತ್ರ ಹೇಳ್ಕೊಂಡು ಬರಲ್ಲ ಅಲ್ವಾ ಎಂದು ಕೇಳಿದವಳನ್ನ ನೋಡಿ, ಅವನು ಅಂತ ಕೆಲಸ ಮಾಡಲ್ಲ ಹೋಗೆ, ಈಗಲೇ ಬೇರೆ ಬೇರೆ ಆಗಿದ್ದೀವಿ, ಇನ್ನೂ ಬೇರೆ ಮಾಡೋಕ್ ಬರ್ತಿದ್ದಾಳೆ, ಅವನು ನನ್ನ ಹೆಸರು ಕೆಡ್ಸೋ ಕೆಲಸ ಮಾಡೋನಲ್ಲ, ಮಿತ್ರದ್ರೋಹಿ ಅಲ್ಲ, ಅರ್ಥ ಆಯ್ತಾ ಎಂದು ನಂಬಿಕೆಯಲ್ಲಿ ಬೀಗಿದ. ಒಂದ್ ವೇಳೆ ಮಾಡಿದ್ರೆ ನನ್ನ ಮರ್ಯಾದೆ ಜೊತೆಗೆ ನಿಂದು ಹೋಗುತ್ತೆ ಅದಕ್ಕೆ ಎಂದು ಇನ್ನೂ ಮಾತಾಡುವವಳ ನೋಡಿ, ಈಗ ಬಾಯಿ ಮುಚ್ಕೊಂಡು ಹೋಗು ಎಂದು ಮಿತ್ರನ ಮೇಲೆ ನಂಬಿಕೆ ಇರುವಂತೆ ನುಡಿದು ಹೋದನು. ಆದರೆ ಆಕಾಶ್ಗೆ ಗೊತ್ತಿಲ್ಲ ಇಲ್ಲಿ ಭುವನ್ ಎಂತಹ ಮಿತ್ರದ್ರೋಹಿಯಾಗುತ್ತಾನೆ ಎಂದು. ಮೊದಲೇ ಬೆಳಿಗ್ಗೆ ತನ್ನಿಂದಲೇ ಕೈ ಸುಟ್ಕೊಂಡಿದ್ಲು, ಈಗ ಅದೇ ಕೈಗೆ ಬಿಡುವಿಲ್ಲದೆ ಕೆಲಸ ಕೊಟ್ರೆ ಹೇಗೆ ಎನ್ನೋ ಚಿಂತೆ ಶುರುವಾಗಿತ್ತು ಬೇಬಿಗೆ. ಆದರೆ ಅವಳ ಹಠ, ಅವಳ ಸ್ವಾಭಿಮಾನಕ್ಕೆ ಸವಾಲಿಗೆ ಪ್ರತಿ ಸವಾಲೆಸೆಯುವ ಗುಣವುಳ್ಳವನು ಕ್ಯಾಬಿನ್ನಲ್ಲೇ ಕೂತು ಸಮಯ ನೋಡ್ತಿದ್ದ. ಸಂಜೆ ಐದಾಗಿದ್ದೆ. ಬಾಗಿಲತ್ತ ಕಣ್ಣಾಡಿಸಿದ್ದ, ಯಾವಾಗ ಬರ್ತಾಳೋ ಎಂದು ಕಾಯುತ್ತಾ. ಐದು ಕಾಲಾಯ್ತು, ಐದೂವರೆ ಆಯ್ತು, ಐದು ಮುಕ್ಕಾಲಾಯ್ತು. ಆರು ಗಂಟೆ ಸಮಯ ನೋಡಿದವನ ತಾಳ್ಮೆ ಕಳೆದು ಹೋಯಿತು. ಇಷ್ಟೊತ್ತಾದ್ರೂ ಯಾಕೆ ಬರಲಿಲ್ಲ ಇವಳು, ನಾನೇ ಹೋಗಿ ನೋಡ್ತೀನಿ, ಜಗಳ ಗಂಟೆ ಏನ್ ಬೇಕಾದ್ರೂ ಮಾಡ್ತಾಳೆ ಕೋಪದಲ್ಲಿ ಎನ್ನುತ್ತಾ ಬಾಗಿಲಿನ ಹಿಡಿ ಹಿಡಿದು ತನ್ನ ಕಡೆಗೆ ಎಳೆಯಲು ಆ ಕಡೆಯಿಂದ ಅವಳು ಬಾಗಿಲನ್ನ ಹಿಂದಕ್ಕೆ ತಳ್ಳಲು ಒಂದೇ ಸಮಯವಾದ ಕಾರಣ ಚಾರು ಸಮೇತ ಬಾಗಿಲನ್ನ ತನ್ನತ್ತ ಎಳೆದುಕೊಳ್ಳುತ್ತಾ ಅವಳನ್ನ ತನ್ನ ಎದೆ ಮೇಲೆ ಒರಗಿಸಿಕೊಂಡಿದ್ದ ಬೀಬಿ.
ಅವಳ ತಲೆ ತನ್ನೆದೆಗೆ ಒರಗಿಸಿಕೊಂಡವನ ಕೋಪವೆಲ್ಲ ಮಾಯ ಮಾಯ. ಆದರೆ ಅವನನ್ನ ತಾಗಿದವಳ ಕೆನ್ನೆ ಕೆಂಪಾಗಿತ್ತು, ನಾಚಿಕೆಯಿಂದಲ್ಲ, ಕೋಪದಲ್ಲಿ. ಬಿಡೋ ಅಸುರ ಎಂದು ಬಿಡಿಸ್ಕೊಂಡು ದೂರ ನಿಲ್ಲಲು ಅವಳ ಜೊತೆ ನಡೆದ ಸಣ್ಣ ಸನ್ನಿವೇಶಕ್ಕೆ ನಕ್ಕವ ತಟ್ಟನೆ ಗಂಭೀರವಾಗಿ, ನೋಡು ವೈಫಿ ಎಂದು ಅವನು ಮಾತು ಶುರು ಮಾಡಲು, ನೋಡು ಅಸುರ ಎಂದು ಈಕೆಯೂ ಮಾತು ಶುರು ಮಾಡಲು ಒಂದೇ ಆಗಿತ್ತು. ಮತ್ತೆ ಇಬ್ಬರು ಮೌನ ತಾಳಿ ನಿಂತರು. ಅದೇನಂದ್ರೆ ಎಂದು ಅವನು, ಅದೇನಂದ್ರೆ ಎಂದು ಇವಳು ಮತ್ತೊಮ್ಮೆ ಒಂದೇ ಮಾತಾಡಲು ಮತ್ತೆ ಮೌನ ತಾಳಿದ್ರು. ಅವಳ ಕೋಪಕ್ಕೆ ತಾಳ್ಮೆ ಕಮ್ಮಿ ಇದ್ದ ಕಾರಣ ಅವನನ್ನ ತನ್ನತ್ತ ತಿರುಗಿಸಿಕೊಂಡು, ಇವತ್ತಿಗೆ ಒಂದ್ ತಿಂಗಳಾಯ್ತು ನಾನ್ ಕೆಲ್ಸಕ್ಕೆ ಸೇರಿ ಎಂದು ಇನ್ನೂ ಮಾತು ಶುರು ಮಾಡಿದಷ್ಟೇ. ವಾವ್, Congrats, ಸ್ವೀಟ್ಸ್ ಎಲ್ಲಿ ಎಂದು ಕೆಣಕಿದ್ದ ಬೀಬಿ ಅವನ ಮಾತಿಗೆ ಅಂಗೈ ಅಡ್ಡ ಇಡುತ್ತಾ, ನಾನು ಮಾತಾಡೋವರೆಗೂ ಸುಮ್ಮನಿರು ಎಂದಾಗ ಅವಳ ಕೈ ಮೇಲಾಗಿದ್ದ ಗಾಯದ ಗುರುತುಗಳನ್ನ ನೋಡಿ ನೋವಿನಲ್ಲೇ ತೆಪ್ಪಗಾದ. ಮತ್ತೆ ನೀನು ಹಾಕಿದ್ದ ಸವಾಲಿನ ಪ್ರಕಾರ ನಾನಿಲ್ಲಿ ಒಂದು ತಿಂಗಳು ಪೂರ್ತಿ ಒಂದು ರಜೆ ತೆಗೆದುಕೊಳ್ಳದೆ ನಿನ್ನೆಲ್ಲ ಟಾರ್ಚರ್ ಭರಿಸಿಕೊಂಡು ಕೆಲಸ ಮಾಡಿ ನಿನ್ನ ಸವಾಲಲ್ಲಿ ಗೆದ್ದಿದ್ದೀನಿ. ನೀನೀಗ ನನಗೆ ನನ್ನ ಮನೆ ಮತ್ತೆ ಐವತ್ತು ಸಾವಿರ ಸಂಬಳ ಕೊಟ್ಟು ಇಲ್ಲಿಂದ ಮುಕ್ತಿ ಕೊಡು ಎಂದು ಪೂರ್ತಿಯಾಗಿ ಹೇಳಿ ಗುರಾಯಿಸಲು ಸುಮ್ಮನಿದ್ದ. ಒಂದೆರಡು ನಿಮಿಷವಾದರೂ ಹಾಗೇ ಇದ್ದವನನ್ನ ನೋಡಿ ಈಗ ಮಾತಾಡು ಎಂದಾಗ thanks wifey ಎನ್ನುತ್ತಾ ಹತ್ತಿರ ಬಂದು, ರಿಲ್ಯಾಕ್ಸ್ ವೈಫಿ, ನೀನೇ ಗೆದ್ದೆ, ಅಕ್ಸೆಪ್ಟೆಡ್, ನೀನೇ ನೀನೇ ಗೆದ್ದಿದ್ದು, ವೆಲ್ ಡನ್, ಈ ಲಕ್ಕಿ ಮಾತು ತಪ್ಪಲ್ಲ, ಖಂಡಿತ ನಿನ್ನ ಮನೆ ಮತ್ತು ಸಂಬಳ ನಿನ್ನ ಕೈ ಸೇರುತ್ತೆ, ಆದರೆ ಅದನ್ನು ತಗೊಳ್ಳೋಕೆ ಈ ಕೈ ಸರಿ ಇರಬೇಕಲ್ವಾ ಎನ್ನುತ್ತಾ ಅವಳ ಕೈ ಹಿಡಿಯಲು ಕೈನ ತನ್ನೆಡೆಗೆ ತೆಗೆದುಕೊಂಡು, ಮನೆಯನ್ನ ನಾನೇನು ಹೊರಬೇಕಿಲ್ಲ, ದುಡ್ಡನ್ನ ನಾನೇನು ಎಣಿಸ್ಬೇಕಿಲ್ಲ, ನಿನ್ ಮನೆ ಪತ್ರ ಕೊಡ್ತೀಯಾ ಮತ್ತೆ ಸಂಬಳ ನನ್ನ ಅಕೌಂಟ್ಗೆ ಹಾಕ್ತೀಯಾ, ಈ ಕೈಗೆ ಅದರ ಹೊರೆಯೇನು ಹೆಚ್ಚಾಗಲ್ಲ ಎಂದು ಅವನಿಂದ ನೋಟ ಗೋಡೆಯತ್ತ ಸಾಗಿಸಲು ಅಜಯ್ ಎಂದು ಅವನ ನೂತನ ಪಿ ಎನ ಕರೆದಾಗ ಅವ two B H K flat key ಕೊಟ್ಟು, ಇದೇ ಸರ್ ಫ್ಲಾಟ್ ಕೀ ಎನ್ನಲು ಆ ಕೀ ಪಡೆದವ, ತಗೋ ವೈಫಿ ನಿನ್ ಮನೆ ಎಂದು ಕೀ ಅವಳ ಕೈಗೆ ಸೇರಿಸಿ, ನಾಳೆ ರಿಜಿಸ್ಟರ್ ಮಾಡಿಸ್ಕೊಡ್ತೀನಿ ಫ್ಲಾಟ್ನ ಎಂದಾಗ ಕೀ ಪಡೆದು ಅದನ್ನೊಮ್ಮೆ ನೋಡಿ ಎತ್ತು ಬಿಸಾಡಿದಳು ಚಾರು. ಅಜಯ್, ಏನ್ ಮೇಡಮ್ ಬಿಸಾಕ್ಬಿಟ್ರಿ ಎನ್ನುವಾಗ ಅವನಿಗೆ ಕೈ ತೋರುವ ಲಕ್ಕಿ, ಈಕೆ ಅಕೌಂಟ್ಗೆ ಫಿಫ್ಟಿ ಕೆ ಹಾಕಿ ಎಂದು ಬಾಗಿಲತ್ತ ಕೈ ತೋರಿಸಲು ಓಕೆ ಸರ್ ಎಂದು ಹೋದನವ. ಕೆಳಗೆ ಬಿದ್ದಿದ್ದ ಕೀನ ಮತ್ತೆ ಎತ್ತಿಡಿದ ಲಕ್ಕಿ, ಏನಾಯ್ತು ವೈಫಿ ತಾಳ್ಮೆಯಿಂದಲೇ ಕೇಳಿದ. ನನಗೆ ನನ್ನ ಮನೆ ಬೇಕು ಎಂದು ಉತ್ತರಿಸಿದಳು. ಎಸ್, ಅದಕ್ಕೆ ಈ ಫ್ಲಾಟ್ ಕೀ ಕೊಡ್ತಿರೋದು, ಇದು ನಿನ್ ಮನೆನೇ, ಟೇಕ್ it ಎಂದಾಗ ಅವನ ಕೈ ಪಕ್ಕಕ್ಕೆ ಸರಿಸಿ, ನಿನ್ಗೆ ಅರ್ಥ ಆಗ್ತಿಲ್ವಾ, ನನ್ಗೆ ನಾವಿದ್ದ ಬಾಡಿಗೆ ಮನೆ ಬೇಕು ಎನ್ನಲು, ಡಾರ್ಲಿಂಗ್ ಇದು ನಿನ್ನ ಸ್ವಂತ ಮನೆ, ನೀನ್ ಬಾಡಿಗೆ ಕಟ್ಬೇಕಿಲ್ಲ, ಜಸ್ಟ್ ಎಂಜಾಯ್ ಮಾಡು ಎಂದು ಕೀ ಕೊಡಲು ಬಂದಾಗ, ನಿಂಗೆ ಯಾವ ಭಾಷೆಯಲ್ಲಿ ಹೇಳಬೇಕು, ನನ್ಗೆ ನೀನು ನೆಲಸಮ ಮಾಡಿದ್ಯಲ್ವಾ ಅದೇ ಮನೆ ಬೇಕು ಎಂದು ಅರ್ಥವಾಗುವ ಹಾಗೆ ಕೇಳಿದವಳ ಮಾತಿಗೆ ನಕ್ಕವ, ನಾನೇನು ಮ್ಯಾಜಿಷಿಯನ್ ಅಲ್ಲ ವೈಫಿ, ಅಥವಾ ನಿನ್ನ ರಾಯರಲ್ಲ ನೆಲಸಮವಾದ ಮನೆನ ಮತ್ತೆ ಸರಿಪಡಿಸ್ಕೊಡೋಕೆ. ಅದರ ಬದಲು ಇದು ತಗೋ ಎಂದು ಮತ್ತೆ ಕೈಗೆ ಕೀ ಕೊಡಲು ಅದನ್ನ ಅವನ ಟೇಬಲ್ ಮೇಲಿಟ್ಟವಳು, ಯಾಕೆ ಕೊಡೋಕ್ಕಾಗಲ್ಲ? ನನಗೆ ಅದೇ ಮನೆ ಬೇಕು, ನಾವಿದ್ದ ಮನೆ, ಅದೇ ನೀನು ಉಡಿಸಿದ ಮನೆ, ನಮ್ಮನ್ನ ನಾಲ್ಕಾರು ಜನ ಬೀದಿಲಿ ನಿಂತು ನೋಡಿ ನಕ್ಕಾಗ ಇದ್ದಲ್ವಾ, ಅದೇ ಮನೆ, ಅದೇ ಮನೆ ಬೇಕು ನುಡಿಯುತ್ತಾ ಹಠ ಹಿಡಿದಾಗ, ಏನಿದು ವೈಫಿ, ಕಳ್ಕೊಂಡ್ ಮನೆ ವಾಪಸ್ ಬರುತ್ತಾ? ಅದ್ರ ಬದಲು ಇದು ತಗೋ, ಸುಮ್ಮನೆ ಹಠ ಮಾಡಬೇಡ ಎಂದು ಮತ್ತೆ ಕೀ ಕೈಗಿರಿಸಲು, ಏನು ಕಳ್ಕೊಂಡ ಮನೆ ವಾಪಸ್ ಬರಲ್ವಾ ಅಸುರ? ಬರ್ಬೇಕಲ್ವಾ? ನೀನ್ ಎಷ್ಟೇ ಆದ್ರೂ ಅಸುರ Maharaj, the great Lakshman Varma, bad boy, ಚಿಟ್ಕಿ ಹಾಕಿದ್ರೆ ಎಲ್ಲರ ಮನೆ ಉರುಳಿಸೋ ತಾಕತ್ತಿರೋ ಏಕೈಕ ಬಿಸ್ನೆಸ್ ಮ್ಯಾನ್, ಯೂತ್ ಐಕಾನ್. ನೀನ್ ಹೇಳಿದ್ರೆ ಸೆಕೆಂಡ್ಸ್ನಲ್ಲೇ ಮನೆ ಉರುಳಿಸುವವರು ಈಗ ನೀನ್ ಹೇಳಿದ್ರೆ ಯಾಕೆ ಮನೆ ಸರಿಪಡಿಸೋಕ್ಕಾಗಲ್ಲ ಅದೇ ಸೆಕೆಂಡ್ಸ್ನಲ್ಲಿ ಎಂದು ಪ್ರಶ್ನಿಸಿದವಳ ನೋಡುತ್ತಾ ದಂಗಾದನು. ಈ ಸಲ ಬೀಬಿ ಸಿಕ್ಕಿ ಬಿದ್ದನೆಂಬ ನಗು ಅವಳ ಮೊಗದಲ್ಲಿ ಅವನಿಗರ್ಥ ಮಾಡಿಸಿತ್ತು. ಆಗಲ್ವಾ ಹೇಳು ಅಸುರ, ಆಗಲ್ವಾ ಎಂದು ಕಿರುಚಿದವಳ ನೋಡಿ, ನೋ ಆಗಲ್ಲ ಎಂದು ತಲೆ ಅಡ್ಡಡ್ಡ ಆಡಿಸಿದ್ದ ಬೀಬಿ. ಆಗಲ್ವಾ? ದುಡ್ಡಿದ್ರೂ ಆಗಲ್ವಾ? ಅಧಿಕಾರ ಇದ್ರೂ ಆಗಲ್ವಾ? ಅಸುರನಾದ್ರೂ ಆಗಲ್ವಾ? ಕೇಳುತ್ತಾ ಅವನ ಬಳಿ ಬಂದವಳು, ಇಷ್ಟೇ ಬದುಕು. ಕಳ್ಕೊಂಡ ವಸ್ತು, ಕಳ್ಕೊಂಡ ನಂಬಿಕೆ, ಕಳ್ಕೊಂಡ ವ್ಯಕ್ತಿ, ಮಿಂಚಿ ಹೋದ ಕಾಲ ಯಾವುದು ವಾಪಸ್ ಬರಲ್ಲ ಎನ್ನುತ್ತಾ ಅವನ ಕತ್ತಿನ ಪಟ್ಟಿಗೆ ಕೈ ಹಾಕಿದವಳು, ಅವತ್ತು ಅಷ್ಟು ಸುಲಭವಾಗಿ ಮನೆ ಬೀಳಿಸಿ ಖುಷಿ ಪಟ್ಟೆ, ಮತ್ತೆ ಮನೆ ಕೊಡ್ತೀನಿ ಕೆಲಸ ಮಾಡು ಅಂತ ಸವಾಲಾಗ್ತೆ. ನಾನು ಸವಾಲಲ್ಲಿ ಗೆದ್ದೆ, ಆದ್ರೆ ಅದೇ ಮನೆನ ನೀನ್ ಕೊಡೋದ್ರಲ್ಲಿ ಸೋತೆ. ಇದರಿಂದ ಕಲಿಬೇಕಾದ ಪಾಠ ಏನ್ ಗೊತ್ತಾ? ಕೆಡುವೋಕೆ ಒಂದ್ ಸೆಕೆಂಡ್ ಸಾಕು, ಕಟ್ಟೋಕೆ ಹಲವು ವರ್ಷ ಬೇಕು. ಬೇರೆಯವರ ಬದುಕು ಹಾಳು ಮಾಡೋಕೆ ನಿನ್ನಂಥ ಅಸುರರಿಗೆ ಒಂದು ಕ್ಷಣ ಸಾಕು, ಅದೇ ಬದುಕು ಮತ್ತೆ ನೆಲೆ ಕಾಣೋಕೆ ಸುಮಾರು ವರ್ಷ ಬೇಕು ಎಂದು ಕಣ್ಣು ತುಂಬಿಕೊಂಡು ನುಡಿಯುತ್ತಿದ್ದವಳನ್ನ ನೋಡಿ ಏನ್ ಮಾತಾಡ್ಬೇಕೋ ಅರಿಯದವ ತೆಪ್ಪಗೆ ನಿಂತಿದ್ದ ಬೀಬಿ. ಲಕ್ಕಿನ ಈ ಬಾರಿ ಟ್ರಾಪ್ ಮಾಡಿದೆ ಎನ್ನೋ ಖುಷಿ ಅವಳಲ್ಲಿ. ಈ ಬಾರಿ ಸೋತು ಮೊಗವಾಕಿದ್ದ ಲಕ್ಕಿ ಅವಳ ಮುಂದೆ ಪ್ರಥಮ ಬಾರಿ. ಅವನ ಬಿಟ್ಟು ಕೊಂಚ ದೂರ ಸರಿದವಳು, ಸೊ ಹಬಿ Congrats, ನೀವು ಪ್ರಥಮ ಬಾರಿಗೆ ಸೋತಿದ್ದೀರಾ ಎಂದು ಚಪ್ಪಾಳೆ ತಟ್ಟಲು ಸಿಡುಕುತ್ತಾ ಸುಮ್ಮನಿದ್ದ. ಒಪ್ಕೊಳ್ಳಿ, ನೀವು the great Lakshman Varma alias Lucky so called bad boy ಇಂದು ಮೇ ಹದಿಮೂರನೇ ತಾರೀಕು ಸಂಜೆ ಐದು ಮೂವತ್ತೇಳಕ್ಕೆ ಸರಿಯಾಗಿ ತಮ್ಮ ಸೋಲೊಪ್ಪಿದ್ದಾರೆ ಎಂದು ಅವನ ಕೈಕುಲುಕಿ, ಇದಕ್ಕೆ ನಾವು ಕೂಡ ನಿಮ್ಮ ಹಾಗೆ ಪನಿಷ್ಮೆಂಟ್ ಕೊಡಬೇಕಲ್ವಾ ಅಸುರ? ಮಿಸಸ್ ಬಿಬಿಗೆ ಮಿಸ್ಟರ್ ಬಿಬಿ ಹೇಳ್ಕೊಟ್ಟಿರೋ ಪಾಠ ಹೇಗೆ ಮರೆಯೋಕ್ಕಾಗತ್ತೆ? ಈ ಸಲ ನಿಮಗೆ ನಷ್ಟ, ನನಗೆ ಲಾಭ. ಅದೇ ನನ್ನ ನಿಮ್ಮ ಚೆರರ್ ಲವ್ಗೆ ನೀವು ಕೊಡೋ ಗಿಫ್ಟ್ ಎನ್ನುತ್ತಾ ಅವನ ಕೊರಳ ಸುತ್ತ ಕೈ ಹಾಕಿದವಳು, ಹವಿ ಏನ್ ಲಾಭ ಕೇಳಿದ್ರು ಕೊಡಬೇಕು ನೀವು ಎಂದಾಗ ಏನು ದೂಸರ ಮಾತಾಡದೆ ಏನ್ ಲಾಭ ಬೇಕು ಎಂದು ಕೇಳಿದ. ಲಕ್ಕಿಗೆ ಮೊದಲ ಸೋಲು. ಹೆಂಗೆ ಚಾರು, ಹುಡುಗ ಇನ್ಮೇಲೆ ತುಂಬಾ ಎಚ್ಚರಿಕೆಯಿಂದ ಇರಬೇಕು. ಕೊಂಚ ಆಲೋಚಿಸಿ ಅವನ ಹಣೆಯಿಂದ ಕೆನ್ನೆ ಮೇಲೆ ಬೆರಳಾಡಿಸಿ, ಈಗ ಮೂಡಿಲ್ಲ, ಮುಂದೆ ಮೂಡ್ ಬಂದಾಗ ಕೇಳ್ತೀನಿ, ನೀವು ನಡೆಸ್ಕೊಡ್ಲೇಬೇಕು ಮಿಸ್ಟರ್ ಅಸುರ ಮಹಾರಾಜ್ ಎಂದಾಗ, ಈ ಲಕ್ಕಿ ಮಾತು ತಪ್ಪಲ್ಲ, ನಡೆಸ್ಕೊಡ್ತಾನೆ ಎಂದು ಉತ್ತರಿಸಿದ. ಹಾಗೆ ಅವನಿಂದ ದೂರ ಸರಿದ ಹುಡುಗಿ, ಇನ್ನೊಂದು ವಿಷಯ, ನನ್ನ ಚಿಕ್ಕಪ್ಪ ಮತ್ತೆ ದಿಯಾಗೆ ಯಾವುದಾದ್ರೂ ಸಣ್ಣ ಮನೆ ಕೊಡಿಸು, ಬೇಕಿದ್ರೆ ಬಾಡಿಗೆ ನಾನೇ ಕಟ್ತೀನಿ. ಅವರು ಈಗ ಸಂತೋಷ್ ಅವ್ರ ಮನೇಲಿದ್ದಾರೆ, ಚಿಕ್ಕಪ್ಪ ತುಂಬ ಸ್ವಾಭಿಮಾನಿ, ದಿಯಾಗಾಗಿ ಅಲ್ಲಿ ಉಳ್ಕೊಂಡಿದ್ದಾರೆ ಅಷ್ಟೇ, ಬಾಡಿಗೆ ಕಟ್ಟೋಕೆ ಹೊಸ ಕೆಲಸ ಹುಡುಕ್ತೀನಿ, ಈ ಫ್ಲಾಟ್ ಬೇಕಿಲ್ಲ ಎಂದವಳ ನೋಡಿ, ಅವಶ್ಯಕತೆ ಇಲ್ಲ, ಈ ಮನೆನ ಅವ್ರಿಗೆ ಕೊಡ್ತೀನಿ, ರಿಜಿಸ್ಟರ್ ಯಾರ ಹೆಸರಲ್ಲಿ ಮಾಡಿಸ್ಲಿ, ನಿಮ್ಮ ಚಿಕ್ಕಪ್ಪನ ಹೆಸರೇ ಇರ್ಲಿನಾ ಎಂದು ಕೇಳಿದವನ ನೋಡಿ ಅಚ್ಚರಿಯಾಗಿತ್ತು ಅವಳಿಗೆ. ಇಷ್ಟಾದ್ಮೇಲೂ ಅವನು ಫ್ಲ್ಯಾಟ್ ಕೊಡೋ ಮನ್ಸು ಮಾಡಿದ್ದಾನಲ್ಲ ಎಂದು. ಬೇಡ ಬೇಡ, ಅಷ್ಟು ದೊಡ್ಡ ಫ್ಲ್ಯಾಟ್ ಏನೂ ಬೇಡ, ಈಗ ಕೊಟ್ಟು ಆಮೇಲೆ ಕಿತ್ಕೋತೀಯ ನೀನು ಎನ್ನುವಾಗ ಅವಳನ್ನು ಇನ್ನೂ ಹತ್ತಿರಕ್ಕೆ ಎಳೆದುಕೊಂಡ ಬೀಬಿ, ಇಲ್ಲ ವೈಫಿ, ಮನೆ ಕೆಡವಿದ್ದೀನಿ, ಅದ್ರ ಬದಲು ಈ ಮನೆ ಅಷ್ಟೆ, ಆದರೆ ಅದೇ ಮನೆ ಕೊಟ್ಟಿಲ್ಲ ಅನ್ನೋದಕ್ಕೆ ಸೋತಿದ್ದೀನಿ, ಅದಕ್ಕೆ ನಿನಗೆ ಲಾಭ ಕೊಡೋಕ್ಕೆ ಒಪ್ಪಿದ್ದೀನಿ, ಈ ಮನೆನ ನಿನ್ನ ಚಿಕ್ಕು ಮತ್ತು ದಿಯಾಗೆ ಒಪ್ಸೋ ಜವಾಬ್ದಾರಿ ನಂದು, ಓಕೆನಾ ಎಂದವನ ಮಾತು ಇಷ್ಟು ಸರಳ ಶಾಂತತೆಯಿಂದ ಇದ್ದಿದ್ದು ನೋಡಿ ಅಚ್ಚರಿಯಾದವಳು ಕೊಂಚ ಅವನಿಂದ ಸರಿಯುತ್ತಾ, ಏನ್ ಬೇಡ ಎಂದು ಇನ್ನೂ ಮಾತಾಡುವಾಗ ಅವಳ ಮುಂಗುರುಳು ಸರಿಸುತ್ತಾ, ಇದು ಯಾವುದೇ ಕಾರಣಕ್ಕೂ ನಾನು ವಾಪಸ್ ಕೇಳೋದಿಲ್ಲ, ಅವರು ಕ್ಯಾಪ್ಟನ್ ಮನೇಲಿದ್ದಾರೆ ಅಲ್ವಾ, ಅವರಿಗೆ ಮುಜುಗರ ಆಗುತ್ತೆ, ಅವರಿಗೆ ಆ ಮನೆ ಕಷ್ಟ ಅನ್ಸುತ್ತೆ, ಅವರ ಸ್ವಂತ ಮನೆ ಇದ್ರೆ ಅವರು ನೆಮ್ಮದಿಯಿಂದ ಇರ್ತಾರೆ ಎಂದು ಮೆಲ್ಲಗೆ ಫಸ್ಟ್ ಏಡ್ ಬಾಕ್ಸ್ ತೆರೆದು ಅವಳ ಅಂಗೈಗೆ ಮುಲಾಮು ಹಚ್ಚಲು, ಅವ್ರಿಗೆ ನೀನು ಕೊಟ್ಟರೆ ತಗೊಳ್ಳೋದಿಲ್ಲ, ಈಗ ನಾನು ನೀನು ಅವ್ರ ದೃಷ್ಟಿಯಲ್ಲಿ ವಿಲ್ಲನ್ಗಳು, ಅವರೇ ಸ್ವಇಚ್ಛೆಯಿಂದ ಮನೆಗೆ ಸೇರ್ಬೇಕು, ಆದ್ರೆ ಅದಾಗಲ್ಲ ಅಸುರ ಎಂದಾಗ ಅವಳ ಕೈ ಸವರುತ್ತಾ, ಅವರೇ ಅವರಾಗಿ ಆ ಮನೆ ತಗೋತಾರೆ, ಆ ಮನೆಗೆ ಹೋಗ್ತಾರೆ, ಪ್ರಾಮಿಸ್, ಲಕ್ಕಿ ಮಾತಪ್ಪಲ್ಲ ಎಂದಾಗ ತುಟಿಯಲ್ಲಿ ನಗು ತರಿಸಿಕೊಂಡು ತಲೆ ಆಡಿಸಿದ್ಲು. ರಾತ್ರಿ ಸಮಯ ಹತ್ತಾದ್ರೂ ಅವನ ರೂಮಿಗೆ ಕಮಲಿ ಊಟ ತಂದು ಕೊಡದ ಕಾರಣ ಕಮಲಿ ಕಮಲಿ ಎಂದು ಕಿರುಚಿದ. ಅವಳಿಗೆ ಸಪ್ಲೈ ಮಾಡಬೇಡ ಅಂತ ಚಾರು ಹೇಳಿದ್ದ ಕಾರಣವಷ್ಟೇ. ಕೆಳಗಡೆ ಊಟ ಮುಗಿಸಿ ತಮ್ಮ ರೂಮ್ ಸೇರುತ್ತಿದ್ದ ಉಜ್ವಲ, ಅಕ್ಕ ಏನಿದು ಅಕ್ಕ, ಆ ಲಕ್ಕಿ ಆಕಾಶ ಭೂಮಿ ಒಂದ್ ಮಾಡೋ ಹಾಗಿದ್ದಾನೆ ಎನ್ನಲು, ಗುಡ್ ನೈಟ್, ಹೋಗಿ ಮಲ್ಗು, ಏನಾದ್ರೂ ಅದು ನೋಡ್ಕೊಳ್ಳೋಕೆ ಚಾರು ಇದ್ದಾಳೆ ಎನ್ನುತ್ತಾ ತಮ್ಮ ರೂಮ್ ಸೇರಿದರು ಶೈಲಜಾ. ನಂಬಿಕೆ ಅವರಿಗೆ ಸೊಸೆ ಮೇಲೆ. ಅಲ್ಲ, ಈ ಚಾರು ಮೇಲೆ ಅಕ್ಕನಿಗೆ ಅದೆಷ್ಟು ನಂಬಿಕೆ ಅಂತೀನಿ. ಏನೋ ಬಿಡಪ್ಪ, ನಂಗ್ಯಾಕೆ, ಮೊದಲೇ ಹೊರಗಡೆ ಮಳೆ ಬರ್ತಿದೆ, ಚಳಿ ಹೆಚ್ಚಾಗ್ತಿದೆ, ಹೋಗಿ ಬೆಚ್ಚಗೆ ಬಿತ್ಕೊಳ್ಳೋಣ ಎಂದು ತೆಪ್ಪಗೆ ರೂಮ್ ಸೇರಿದಳು ಉಜ್ವಲ. ಕಮಲಿ ಕಮಲಿ ಮತ್ತೆ ಕಿರುಚಿದ. ಮಂಜ, ರಾಮು ಹೀಗೆ ಬಾಯಿಗೆ ಬರುವ ಹೆಸರು ಕರೆದ. ಅವರೆಲ್ಲ ಮನೆಯ ಗಾರ್ಡನ್ನಿಂದ ಹಿಡಿದು ಮನೆ ಕ್ಲೀನ್ ಮಾಡುವ ತನಕ ಕೆಲಸ ಮಾಡುವ ಕೆಲಸಗಾರರು ಹೌದು. ಎಷ್ಟೇ ಕೂಗಿದ್ರೂ ಯಾರು ಬರಲ್ಲ ಅಸುರ ಎಂದು ಉತ್ತರಿಸಿದ ಚಾರು ಕಡೆ ನೋಡಿ, ಯಾಕೆ ಕೇಳಿದ ಹುಬ್ಬು ಗಂಟಿಕ್ಕಿ ಹೊಟ್ಟೆ ಹಸಿವಿತ್ತಲ್ಲ ಅದಕ್ಕೆ. ನಾನೇ ಎಲ್ರಿಗೂ ಇನ್ಮೇಲೆ ಒಂಬತ್ತು ಗಂಟೆಗೆ ಮನೆಗೆ ಹೋಗೋಕೆ ಹೇಳಿದ್ದೀನಿ ಎಂದವಳ ನೋಡಿ, ಕಮಲಿ ಕೂಡನಾ, ಅವಳು ಊಟ ತಂದು ಕೊಡ್ತಿದ್ಲು, ಹನ್ನೊಂದು ಗಂಟೆ ಆದ್ರೂ ಇಲ್ಲೇ ಅದು ಊಟ ಕೊಡ್ತಿದ್ಲು ಎಂದು ನುಡಿಯುವಾಗ, ಅವಳು ಚಿಕ್ಕ ಹುಡುಗಿ ಅಲ್ಲ, ವಯಸ್ಸಿಗೆ ಬಂದಿರೋಳೆ, ಹೊತ್ತಲ್ಲದ ಹೊತ್ತಲ್ಲಿ ಹೊರಗಡೆ ಓಡಾಡೋದು ಸರಿ ಇರಲ್ಲ, ಅದಕ್ಕೆ ನಾನೇ ಅವಳಿಗೆ ಇನ್ಮೇಲೆ ಆರು ಗಂಟೆಗೆ ಮನೆಗೆ ಹೋಗೋಕೆ ಹೇಳಿದೆ ಅಂತ ಅವನತ್ತ ನೋಡಲು ಸಿಟ್ಟಾಗಿದ್ದ ಬೀಬಿ, ಮತ್ತೆ ನಂಗ್ಯಾರು ಸಪ್ಲೈ ಮಾಡ್ತಾರೆ, ನೀನಾ ಎಂದು ಕೇಳಲು, ನಾನ್ಯಾಕೆ, ನಿಂಗೇನ್ ಕೈ ಕಾಲು ಬಿದ್ದೋಗಿದ್ಯಾ, ಹೋಗಿ ಬಡಿಸ್ಕೊಂಡು ತಿನ್ನು ಎಂದು ರೂಮ್ ಹೊರಗಡೆ ಹೋಗ್ತಿದ್ದವಳ ತೋಳಿಡಿದು ಬಾಗಿಲಿಗೆ ಒರಗಿಸಿದ ಬೀಬಿ. ಕೋಪದಲ್ಲಿ ಕೆಂಡವಾಗಿದ್ದ ಮುಖ ಅವನದು. ಆ ಕೆಂಡವನ್ನ ನೋಡಿ ನಗುವ ತಾವರೆ ಮೊಗ ಅವಳದು. ದವಡೆ ಕಚ್ಚಿಡಿದು ಗುರಾಯಿಸಿದ. ನಗು ಹರಡಿ ಅವನ ದೃಷ್ಟಿಗೆ ದೃಷ್ಟಿ ಸೇರಿಸಿದಳು ಚಾರು. ಮುಂದೆ ಲಕ್ಕಿ ಮೊದಲ ಬಾರಿ ಸೋತನು, ಮತ್ತೆ ಚಾರು ಈ ಬಾರಿ ಲಾಭ ಕೇಳ್ತಾಳಂತೆ. ಯಾರಿಗೆ ಬೇಜಾರಾಯ್ತು, ಯಾರಿಗೆ ಖುಷಿಯಾಯ್ತು? ಲಕ್ಕಿ ಊಟಕ್ಕೆ ತಿಂಡಿಗೆ ಟೇಬಲ್ ತನಕ ಬರ್ತಾನ? ತಿನ್ನುವ ಹಾಗೆ ಚಾರು ಮಾಡ್ತಾಳ? ಅತ್ತೆಗೆ ಕೊಟ್ಟಿರೋ ಮಾತು ಅವನನ್ನ ಅವರಿಚ್ಛೆಯ ಹಾಗೆ ಎಲ್ಲರೊಟ್ಟಿಗೆ ಊಟ ತಿಂಡಿ ಮಾಡುವಂತೆ ಮಾಡ್ತಾಳ? ಈತ ಒಪ್ತಾನ? ನೆಕ್ಸ್ಟ್ ಎಪಿಸೋಡಲ್ಲಿ ಹೇಳ್ತೀನಿ. ಹೇಗಿತ್ತು ಎಪಿಸೋಡ್? ಅಭಿಪ್ರಾಯ ಹೇಳೋದು ಮಿಸ್ ಮಾಡಬೇಡಿ. ಎಂದಿನಂತೆ ನಿಮ್ಮ ಅಭಿಪ್ರಾಯಕ್ಕೆ ಸ್ವಾಗತ. ಸಿಗುವ, ಬಾಯ್ ಬಾಯ್.
ಲೈಕ್, ಶೇರ್, ಕಮೆಂಟ್ ಮಾಡೋದು ಮರೆಯದಿರಿ.